ಕರ್ನಾಟಕದ ಭೂಪಟದಲ್ಲಿ ಎಲ್ಲಾ ಭಾಗಕ್ಕೂ ಪರಿಚಯ ಆಗಿತ್ತು. ಅದು ಯಾರಿಂದ ಅಂದ್ರೆ ಷಣ್ಮುಖ ಶಿವಯೋಗಿಗಳಿಂದ ಅನ್ನೋದು ನೆನಪಿಡ್ಬೇಕು ನೀವೆಲ್ಲ. ಅಂತ ಪುಣ್ಯಾತ್ಮರು ಈ ಊರಿನಲ್ಲಿ ಹುಟ್ಟಿದ್ರು, ಇಲ್ಲೇ ಬೆಳೆದ್ರು, ಇಲ್ಲೇ ಅಭ್ಯಾಸ ಮಾಡಿದ್ರು. ಹದಿನೆಂಟು ವರ್ಷ ಜಗತ್ ಸಂಚಾರ ಮಾಡಿದ್ರು. ಹನ್ನೆರಡು ವರ್ಷ ಕೋಳಕೂರು ಕೊಳದಾಗ ಅನುಷ್ಠಾನ ಮಾಡಿ ವಚನಗಳನ್ನು ಬರೆದ್ರು. ಹನ್ನೆರಡನೇ ಶತಮಾನದ ಶರಣರ ಶಟಸ್ಥಲದ ಕೊಂಡಿ, ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರ ಶಟಸ್ಥಲದ ಮಾರ್ಗ ಸಂಪೂರ್ಣ ಯಾರಿಗೆ ತಿಳಿದಿತ್ತು ಅಂದ್ರೆ ಅದು ಷಣ್ಮುಖ ಶಿವಯೋಗಿಗಳಿಗೆ ತಿಳಿದಿತ್ತು. ಇವರ ನಂತರ ಇವರಷ್ಟು ಪ್ರಬಲವಾದ ವಚನಕಾರರು ಯಾರೂ ಬಂದಿಲ್ಲ. ಇವರು ಕೊನೆಯದವರು, ಅದಕ್ಕೆ ಇವರಿಗೆ ಕೊನೆಯ ವಚನಕಾರ ಅಂತ ಕರೀತಾರೆ. ಶರಣ ಸಾಹಿತ್ಯದಲ್ಲಿ ಕೊನೆಯ ವಚನಕಾರರು. ಎಷ್ಟು ದೊಡ್ಡ ಎತ್ತರದ ನಿಲುವು ಷಣ್ಮುಖ ಶಿವಯೋಗಿಗಳಂದ್ರೆ, ಅವತ್ತಿನ ಕಾಲದಲ್ಲಿ ಇವರು ಏರಿದ ಎತ್ತರಗಳು ಬಹಳ ದೊಡ್ಡ. ಅಖಂಡ ಕಲಬುರಗಿ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಮಠ ಅಂದ್ರೆ ಜೇವರ್ಗಿ ಮಠ. ಇಡೀ ಕಲಬುರಗಿಗೆ ಬಹಳ ದೊಡ್ಡ ಸಂಸ್ಥಾನ ಪರಂಪರೆ ಅದು ಜೇವರ್ಗಿ. ದಾಸೋಹ ಪರಂಪರೆ, ಶಿವಯೋಗ ಪರಂಪರೆ. ನೋಡ್ರಿ, ಅಂತವ್ರು ಇಲ್ಲೇ ಹುಟ್ಟಿದ್ರು, ಇದೇ ಊರಲ್ಲಿ ಬೆಳೆದು ಕೊನೆಗೆ ಇದೇ ಊರು ಮಠಕ್ಕೆ ಸ್ವಾಮಿಗಳಾಕ್ಕಾರೆ. ಅದಕ್ಕೆ ಅವರಿಗೆ ಜಡದಲ್ಲಿ ಜಂಗಮ ಅಂತ ಹೆಸರು ಬಂತವ್ರಿಗೆ. ಜಡ ಹುಟ್ಟಿದ ಊರಿನಲ್ಲಿ ಹುಟ್ಟಿ ಜಂಗಮ ಸ್ಥಳಕ್ಕೆ ಏರಿ ದೊಡ್ಡವರಾಗುದಂದ್ರೆ ಅದನ್ನ ಹುಡುಗಾಟಿಕೆ ಮಾತಲ್ಲ. ಆದರೆ ಪೂಜ್ಯ ಶಿವಯೋಗಿಗಳವರು ಅದಕ್ಕೆ ಅಪವಾದ ಅನ್ನುವಂಥ ರೀತಿಯಲ್ಲಿ ಬದುಕಿ ಕಾಲಚಕ್ರದಲ್ಲಿ ಮುನ್ನೂರು ವರ್ಷಗಳ ಗತಿಸಿ ಹೋದವು. ಶಿವಯೋಗಿಗಳವರು ಮುನ್ನೂರು ವರ್ಷ ಮುಗೀತು. ಮುನ್ನೂರು ವರ್ಷಗಳಾದರೂ ಕೂಡ ಇನ್ನೂ ಷಣ್ಮುಖ ಶಿವಯೋಗಿಗಳವರ ಹೆಸರು ಉಳ್ಕೊಂಡದೆ ಅಂದ್ರೆ ಷಣ್ಮುಖ ಶಿವಯೋಗಿಗಳವರು ಬಸವಣ್ಣನನ್ನು ಹಾಸಿಕೊಂಡವರು, ಬಸವಣ್ಣನನ್ನು ಹೊತ್ತುಕೊಂಡವರು, ಬಸವಣ್ಣನನ್ನು ಸುತ್ತಿಕೊಂಡವರು, ಬಸವಣ್ಣನನ್ನು ಧರಿಸಿಕೊಂಡವರು. ಅಂದಿನ ಬಸವಣ್ಣನವರ ತತ್ವಗಳನ್ನು ನಖಶಿಕಾಂತವಾಗಿ ಪಾಲಿಸಿ ಬಸವ ಮಾರ್ಗವನ್ನು ಮತ್ತೊಮ್ಮೆ ಪುನರುತ್ಥಾನಗೊಳಿಸಿದವರಂದ್ರೆ ಅದು ಷಣ್ಮುಖ ಶಿವಯೋಗಿಗಳೇ. ಬಹಳ ದೊಡ್ಡ ಹೆಸರು ಅವರು. ಕನ್ನಡದ ಸಾಹಿತ್ಯದಲ್ಲಿ ಚರಿತ್ರೆಕಾರರಂತ ಬರ್ತಾರೆ ಬಹಳಷ್ಟು ಚರಿತ್ರೆಕಾರರು, ಸಾಹಿತ್ಯ ಚರಿತ್ರೆಕಾರರು. ಆ ಸಾಹಿತ್ಯ ಚರಿತ್ರೆಕಾರರು ಎಲ್ಲರೂ ಷಣ್ಮುಖ ಶಿವಯೋಗಿಗಳನ್ನು ಕೊಂಡಾಡ್ತಾರೆ. ಎಷ್ಟು ಪ್ರಕಾಂಡವಾದ ಪಾಂಡಿತ್ಯ ಇತ್ತು ಶಿವಯೋಗಿಗಳಿಗೆ ಅಂದ್ರೆ ಅವ್ರ ಜೊತೆ ದೊಡ್ಡ ದೊಡ್ಡ ವೇದಾಂತಿಗಳು, ಸಿದ್ಧಾಂತಿಗಳು ಚರ್ಚೆ ಕೂತ್ರೆ ಸೋತು ಹೋಗ್ಬಿಡ್ತಿದ್ರ. ನಾಡಿನ ದೊಡ್ಡ ದೊಡ್ಡ ಉತ್ತರ ಭಾರತದಿಂದ ಅವತ್ತಿನ ಕಾಲಕ್ಕೆ ದೊಡ್ಡ ದೊಡ್ಡ ಪಂಡಿತರು ಬರ್ತಿದ್ರಂತ. ಇವ್ರು ಕೂಡ ಚರ್ಚೆಗೆ ಕುಂತ್ರ, ಇವ್ರು ಕೂಡ ಚರ್ಚೆ ಮಾಡಕತ್ರ ಸೋತು ಇವ್ರಿಗೆ ಶರಣಾಗಿ ಬಿಡ್ತಿದ್ರಂತ. ಅಂತ ಒಂದು ಅದ್ಭುತ ಶಕ್ತಿ ಇತ್ತು. ಶಟಸ್ಥಲದಲ್ಲಿ ಎತ್ತಿದ ಸಾಧನೆ. ಅದಕ್ಕೆ ಇವರಿಗೆ ಹನ್ನೆರಡನೇ ಶತಮಾನದ ಚನ್ನಬಸವಣ್ಣನ ಅವತಾರ ಅಂತ ಕರೆದ್ರು. ಯಾರು? ಇವರು ಸುರಪುರದ ಸಂಸ್ಥಾನಿಕರು ಅಭಿನವ ಚನ್ನಬಸವಣ್ಣ ಅಂತ ಬಿರುದು ಕೊಟ್ಟರು ಇವರಿಗೆ. ನಮ್ಮ ನಿಷ್ಠಿ ರುದ್ರಪ್ಪ, ವೀರಭದ್ರಪ್ಪ, ಈರಪ್ಪ. ಆ ನಿಷ್ಠಿ ಈರಪ್ಪನವರು ಇವರ ಆಶೀರ್ವಾದದಿಂದಾನೇ ಪ್ರಧಾನಮಂತ್ರಿಗಳಾದರು ಸುರಪುರ ಸಂಸ್ಥಾನ. ಬಹಳ ದೊಡ್ಡ ಕೆಲಸ ಮಾಡಿದವರು ಈ ಭಾಗದಲ್ಲಿ. ನಿಷ್ಠಿ ಈರಪ್ಪ ಹೇಳ್ತಾರವರು, ಯಾವ ಊರಾಗ ಕೋಳಿ ಕೂಗ್ತಾವು, ಕೋಳಿ ಕೂಗಿದ ಊರಾಗ ಒಂದೊಂದು ವಿರಕ್ತ ಮಠ, ಒಂದೊಂದು ಬಾವಿ ಇರ್ಬೇಕು, ಅಲ್ಲಿ ಒಬ್ಬ ಜಂಗಮ ಮೂರ್ತಿ ಇರ್ಬೇಕಂತ ಆದೇಶ ಮಾಡ್ತಾರೆ. ಅದರ ಪರಿಣಾಮ ಆ ಭಾಗದ ಆಲ್ಮೇಲ್ ಸೀಮೆಯಿಂದ ಹಿಡ್ಕೊಂಡು ಜರಟಗಿ ಮೋರಟಗಿಯಿಂದ ಹಿಡ್ಕೊಂಡು ಅಂದೋಲದಿಂದ ಹಿಡ್ಕೊಂಡು ಎಲ್ಲಾ ಭಾಗದಲ್ಲಿ ಇವತ್ತಿಗೂ ಎಲ್ಲರ ವಿರಕ್ತ ಮಠಗಳು ಕಾಣ್ತಾವಂದ್ರ ಅದು ಷಣ್ಮುಖ ಶಿವಗಳ ಪ್ರೇರಣೆ, ಅದು ಸುರಪುರದ ನಿಷ್ಠಿ ರುದ್ರಪ್ಪ ವೀರಪ್ಪನವರು ಮಾಡಿರ್ತಕ್ಕಂಥ ಪ್ರಯತ್ನದ ಫಲ ಇವತ್ತು ಈ ಭಾಗದಲ್ಲಿ ಶರಣ ತತ್ವ ಉಳಿತು.
ರಾಂಪುರದ ಬಕ್ಕಪ್ಪನವರು ಅಂತ ಆಗಿ ಹೋದ್ರು ನಿಮ್ಮ ಭಾಗದಲ್ಲಿ. ಇಲ್ಲೇ ಭೀಮಾ ನದಿ, ಭೀಮಾ ನದಿ ದಂಡೆಯಲ್ಲಿ ರಾಮಪುರದ ಸಣ್ಣ ಹಳ್ಳಿಯ ರಾಮಾಪುರದ ಬಕ್ಕ ತನ್ನೊಳಗ ತಾ ತಿಳಿದು ಅವ ಕುಲು ಕುಲು ತಾ ನಕ್ಕ ಅಂತೇಳಿ ಅವ್ರ ಬಗ್ಗೆ ಯಾರಿಗೆ ಹೇಳಲೇ ಯವ್ವ ಎನ್ನ ದುಃಖ, ಗಂಡ ಸಿಗಲಿಲ್ಲ ನನ್ನ ತಕ್ಕ ಇಂಥ ತತ್ವಪದಗಳನ್ನು ಬರೀತಾರೆ. ರಾಂಪುರದ ಬಕ್ಕಪ್ಪನವ್ರ ತತ್ವಪದಗಳು ಬಹಳ ಚೆಂದ. ಕಡಕೋಳ ಮಡಿವಾಳಪ್ಪನಕ್ಕಿಂತಲೂ ಅರವತ್ತು ವರ್ಷ ಮೊದಲಿದ್ರು ರಾಂಪುರದ ಬಕ್ಕಪ್ಪನವರು. ಮಡಿವಾಳಪ್ಪನವ್ರದ್ದು ಶರಣಬಸಪ್ಪನವ್ರದ್ದು ಒಂದೇ ಕಾಲ. ಷಣ್ಮುಖ ಶಿವಗಳ ಕಾಲದಲ್ಲಿ ಇದ್ದವರು ರಾಂಪುರದ ಬಕ್ಕ. ಅವ್ರು ಒಂದು ಪತ್ರೋಳಿ ಏನಾಗ ಸಿಕ್ಕವರು ರಾಮಾಪುರದ ಬಕ್ಕಪ್ಪ. ಅವರು ಷಣ್ಮುಖ ಶಿವಗಳ ಹತ್ಯೆಗೆ ಬರ್ತಾರೆ. ಅವಾಗ ಷಣ್ಮುಖ ಶಿವಗಳಿಗೆ ಅರವತ್ತ್ ಮೂರು ವರ್ಷ ನಡೀತಿರ್ತಾವ. ಎಪ್ಪತ್ತೈದು ವರ್ಷ ಇದ್ರು ಶಿವಯೋಗಿಗಳು ಶರೀರ ಸಹಿತವಾಗಿ. ಅವರ ಇಳಿ ವಯಸ್ಸಿನಲ್ಲಿ ಇತ್ ಬರ್ತಾನೆ ರಾಂಪುರದ ಬಕ್ಕಪ್ಪ ಬಂದು, ಯಪ್ಪ ನೀವು ರಾಜರಿಂದ ಸನ್ಮಾನಿತರಾದ್ರಿ, ರಾಜಗುರುಗಳಾದ್ರಿ, ಜಗದ್ಗುರುಗಳಾದ್ರಿ ಅಂತ ಸಾಷ್ಟಾಂಗ ಹಾಕ್ತಾನೆ ಇವ್ರು. ಯಾರಿಗೆ? ಷಣ್ಮುಖ ಶಿವಯೋಗಿಗಳಿಗೆ. ನೀವು ರಾಜರಿಂದ ಸನ್ಮಾನಿತರಾದ್ರಿ. ಯಾಕಂದ್ರೆ ರಾಜ ಈ ಭಾಗದ ಆ ಇದು ಭೀಮಾ ನದಿ ದಂಡಿ ಮಠನೂ ಏನ್ ಬರ್ತೈತಲ್ಲ ನಿಮ್ಮ ಭೀಮಾ ಬ್ರಿಡ್ಜ್ ಮಠನೂ, ಇದು ಯಾರ ಸಂಸ್ಥಾನ ಅಂದ್ರೆ ಸುರಪುರ ಸಂಸ್ಥಾನ ಇದು. ಭೀಮಾ ನದಿ ದಾಟತಂದ್ರ ಆ ಕಡೆ ಮತ್ತೆ ಬೇರೆ ಸಂಸ್ಥಾನ, ಸಗರನಾಡ ದಾಟಿ ಹೋಗ್ಬಿಡ್ತದೆ ಆ ಕಡೆ. ಈ ಭೀಮಾ ನದಿ ರಿವರ್ ಮಠ, ಆ ಕಡೆ ಕೃಷ್ಣಾ ನದಿ ಬ್ರಿಡ್ಜ, ಈ ಕಡೆ ಭೀಮಾ ನದಿ ಬ್ರಿಡ್ಜ, ಎರಡರ ನಡುವಿನ ಸಂಸ್ಥಾನ ಯಾರಂತಂದ್ರೆ ಸುರಪುರದ ಪಿಡ್ಡ ನಾಯಕರ ಸಂಸ್ಥಾನ ಇತ್ತು. ಅವರೇ ಆಳ್ತಿದ್ರು ಅದನ್ನ. ನೀವೆಲ್ಲ ಗೆಜೆಟ್ ತೆಗೆದು ನೋಡ್ರಿ ಇತಿಹಾಸ ಇತಿಹಾಸದಲ್ಲಿ ವಿಜಯನಗರ ಸಾಮ್ರಾಜ್ಯ ಹಾಳಾದ ಮೇಲೆ ಸ್ವತಂತ್ರ ರಾಜ್ಯದಂತ ಘೋಷಣೆ ಆದ್ರೆ ಇವರೆಲ್ಲ ಪಾಂಡಲ್ ಪಾಳೆಗಾರರಿದ್ರು ಇವರೆಲ್ಲ. ಇಂಥ ಒಂದು ದೊಡ್ಡ ಸಂಸ್ಥಾನದವರು ಅವ್ರು ನಿಮಗೆ ಗೊತ್ತಿರಲಿ, ಮೂಲತಃ ವಾಲ್ಮೀಕಿ ಅವರು ನಾಯಕ ಜನಾಂಗದವರು. ಆದ್ರ ಅವರು ಪ್ರಧಾನಮಂತ್ರಿ ಮಾಡಿಕೊಂಡದ್ದು ಯಾರನ್ನ? ನಿಷ್ಠಿ ಈರಪ್ಪ ಅನ್ನುವಂತ ಒಬ್ಬ ಲಿಂಗಾಯತ ವ್ಯಕ್ತಿಯನ್ನು ತಮ್ಮ ತಮ್ಮ ಸಂಸ್ಥಾನದ ಪ್ರಧಾನಮಂತ್ರಿಯಾಗಿ ಮಾಡಿಕೊಂಡ್ರು. ತಮ್ಮ ರಾಜಗುರುಗಳನ್ನಾಗಿ ಯಾರು ಮಾಡ್ಕೊಂಡ್ರು? ನಿಮ್ಮ ಜೇವರಿಗೆ ಷಣ್ಮುಖ ಶಿವಯೋಗಿಗಳನ್ನ ರಾಜಗುರುಗಳನ್ನಾಗಿ ಮಾಡಿಕೊಂಡ್ರು. ಅಂತವ್ರು ರಾಜಗುರುದು ಕೊಟ್ಟಾಗ ಈ ಭಾಗದ ಅನೇಕ ಹಳ್ಳಿಗಳದ ಉಂಬಳಿ ತಗೊಂತಿದ್ದಿಲ್ಲ ಅವರು. ಸುರಪುರ ಸಂಸ್ಥಾನಿಕರ ಆಜ್ಞೆ ಹೊರಡಿಸ್ತಾರ, ಜೇವರಿಗೆ ಭಾಗದ ಪ್ರತಿಯೊಂದು ಹಳ್ಳಿಗಳ ಉತ್ಪನ್ನ ನಮಗಲ್ಲ, ಅದು ಷಣ್ಮುಖ ಸ್ವಾಮಿಗಳವ್ರ ಮಠಕ್ಕೆ ಹೋಗ್ಬೇಕಂತ ಹೇಳ್ತಾರ ನೋಡ್. ಆ ಮಠದ ಕೈ ಕೆಳಗೆ ಬಹಳಷ್ಟು ಹಳ್ಳಿಗಳಿದ್ವು. ಹಿಂಗಾಗಿ ಈ ಭಾಗದ ಬಹಳಷ್ಟು ಹಳ್ಳಿಯಾಗ ಷಣ್ಮುಖ ಶಿವಗಳ ಮಠದ ಆಸ್ತಿ ಅದಾವ. ಅವೀಗ ಅದಾವ ಬಿಟ್ಟಾವ ಗೊತ್ತಿಲ್ಲ, ಅದು ಅಜ್ಜರಿಗೆ ಗೊತ್ತು. ಯಾಕಂದ್ರೆ ಅವರೇ ಈ ಭಾಗದವರು, ಈ ಭಾಗದ ಸ್ವಾಮಿಗಳವರು, ನಾವು ಆಚೆ ಕಡೆದವರು. ಅವ್ರ ಮೇಲೆ ಅಭಿಮಾನ ಪ್ರೀತಿ, ನಮ್ಮ ಷಣ್ಮುಖ ಶಿವನ ಮೇಲೆ ಅಭಿಮಾನ ಪ್ರೀತಿ ಭಕ್ತಿ, ಶರಣ ಬಸಪ್ಪನ ಮೇಲೆ, ಶರಣ ಕಡಕೋಳ ಮಡಿವಾಳಪ್ಪನವ್ರ ಮೇಲೆ, ಷಣ್ಮುಖ ಶಿವನ ಮೇಲೆ ನಮಗೆ ಅಪಾರವಾದ ಭಕ್ತಿ. ಒಟ್ಟಾಗಿ ಸಗರ ನಾಡಿನ ಶರಣರಂದ್ರ ನಮಗೆ ಪಂಚ ಪ್ರಾಣ. ಯಾಕಂದ್ರೆ ಶರಣರು ಹೋದ ಮೇಲೆ ಆ ಶರಣರನ್ನ ಜೀವಂತ ಉಳಿಸಿದ ಪುಣ್ಯಾತ್ಮರು ಈ ನಾಡಿನೊಳಗಂದ್ರ ಅವರು ಈ ಸಗರ ನಾಡಿನ ಶರಣರು. ಬಹಳ ದೊಡ್ಡ ಹೆಸರು ಅವರು. ಆ ಒಂದು ಪರಂಪರೆಯಲ್ಲಿ ಆ ರಾಂಪುರದ ಬಕ್ಕಪ್ಪರಿಗೆ ಸಾಷ್ಟಾಂಗ ಹಾಕಿ ನೀವು ಜಗದ್ಗುರುಗಳಾದ್ರಿ. ಏನಂತಾನೆ ಷಣ್ಮುಖ ಸ್ವಾಮಿಗಳಿಗೆ, ನೀವು ಜಗದ್ಗುರುಗಳಾದ್ರಿ, ಜಗದ್ಗುರುಗಳಾದ್ರಿ ಅಂದಾಗ ಷಣ್ಮುಖ ಸ್ವಾಮಿ ಒಂದು ಮಾತು ಹೇಳ್ತಾರೆ, ಅಲ್ಲಪ್ಪ ನಿನ್ನಂತ ತಿಳಿದಂತ ತತ್ವಜ್ಞಾನಿಗಳು ಹಿಂಗ ಮಾತಾಡಿದ್ರೆ ಏನ್ ಹೇಳಕ್ಕಾಗತ್ತೆ ಅಂತ. ನಿಮಗೆಲ್ಲ ಗೊತ್ತಿರ್ತಿ, ನಮ್ಮ ಕರ್ನಾಟಕದ ಹಣೆ ಬಾರ ಊರಿಗೊಬ್ಬ ಜಗದ್ಗುರು ಹುಟ್ಟ್ಯಾನ, ನಾಯಿ ಕುಡಿ ಹುಟ್ಟಿದ ಹುಟ್ಟ್ಯಾವ ಜಗದ್ಗುರುಗಳು ನಿಮಗೆಲ್ಲ ಗೊತ್ತದೆ. ನಾಲ್ಕು ಮಂದಿ ರಾಜಕಾರಣಿಗಳು ಕೊಡೋದು, ಒಬ್ಬ ಸ್ವಾಮಿ ಮಾಡೋದು, ಒಂದು ಪೀಠ ಮಾಡೋದು. ಜಗದ್ಗುರು ಪೀಠಕ್ಕೆ ಕಿಮ್ಮತ್ತೇ ಇಲ್ಲ. ಡಾಕ್ಟರೇಟ್ಗಳು ಹೆಂಗಾಗ್ಯಾವ ಹಂಗೆ ಜಗದ್ಗುರು ಪೀಠ ಆಗ್ಯಾವ ಈಗ ಸದ್ಯ. ಅವಕ್ಕೇನು ಹುಟ್ಟ ಇಲ್ಲ. ಹಿಂದಿನ ಮಹಾತ್ಮರಲ್ಲಿ ತಪಸ್ಸು ಇರ್ತಿತ್ತು, ವೈರಾಗ್ಯ ಇರ್ತಿತ್ತು, ಸಾಧನೆ ಇರ್ತಿತ್ತು, ಸಿದ್ಧಿ ಇರ್ತಿತ್ತು. ಅಂತವ್ರು ಕಟ್ಟಿದ ಮಠಗಳು ಮುನ್ನೂರು ವರ್ಷ ಆದ್ರೂ ಅವ್ರ ಪ್ರಭೆ ಇನ್ನು ಇವತ್ತಿಗೂ ಉಳ್ಕೊಂಡವೆ. ಈಗಿನ ಪೀಠ ಇನ್ನು ಮುಂದೆ ಇಪ್ಪತ್ತು ವರ್ಷಕ್ಕೆ ಉಳಿತಾವ ಇಲ್ಲವೆಲ್ಲ? ಯಾಕಂದ್ರೆ ಅಲ್ಲಿ ತಪಸ್ಸಿಲ್ಲ, ವೈರಾಗ್ಯ ಇಲ್ಲ. ಅಲ್ಲಿ ಇದ್ದವನು ಅವನ ಅವ್ ಪ್ರೇರಣೆ ಕೊಟ್ಟು ಕಟ್ಟಿದವರು ಅವರು ಮತ್ತೆ ಎಲ್ಲರ ತರ ಗಟ್ಟಿರ್ತಾವ. ನಾವು ಶಿವಯೋಗಿಗಳ ಮಠ ಇಷ್ಟು ಜಗಳದಾಗ ಗೊಂದಲದಾಗೂ ಯಾಕೆ ಇವತ್ತು ಉಳ್ಕೊಂಡೈತೆ ಅಂದ್ರೆ ಶಿವಯೋಗದ ಸಂಪತ್ತು, ತಪಸ್ಸಿನ ಫಲ ಇವತ್ತು ಆ ಮಠ ಉಳ್ಕೊಂಡೈತೆ. ಮುಂದೆ ಬರಬಹುದು ಮತ್ತೊಬ್ಬ ತಪಸ್ವಿಗಳ ಜಾಗ.